ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ7ಗೆ ಸ್ವಾಗತ. ನಾನು ಮೇಘ್ನಾ. ಬೇವನೂರು ಗ್ರಾಮದಲ್ಲಿ ಸರಕಾರಿ ಪ್ರೌಢಶಾಲೆ ಪ್ರಾರಂಭಕ್ಕೆ ಎಂ.ಆರ್. ಮಂಜಿ ಚಾಲನೆ. ಇನ್ನು ಅಥಣಿ 2025-26ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರವು 147 ಪ್ರಾಥಮಿಕ ಶಾಲೆಗಳನ್ನು ಪ್ರೌಢಶಾಲೆಗಳಾಗಿ ಉನ್ನತೀಕರಿಸಿ ಆದೇಶಿಸಿದ ಬೇವನೂರು ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಂತೆ ಕಾಗವಾಡ ಮತಕ್ಷೇತ್ರದ ಸಹಕಾರರು ರಾಜು ಕಾಗೆಯವರು ಪ್ರಯತ್ನ ಫಲವಾಗಿ ಇಂದು ಅಥಣಿ ತಾಲೂಕಿನ ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಬೇವನೂರು ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ಸರ್ಕಾರಿ ಪ್ರೌಢಶಾಲೆಗೆ 8ನೇ ತರಗತಿಯನ್ನು ಪ್ರಾರಂಭಿಸಲು ಅನುಮತಿ ತೋರುತ್ತಿದ್ದು, ಸೋಮವಾರ ದಿನಾಂಕ 1 ಸೆಪ್ಟೆಂಬರ್ 2025 ಅಥಣಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂ.ಆರ್. ಮುಂಜಿ ಅವರು ಮಾತನಾಡಿ ಸರಸ್ವತಿ ಫೋಟೋ ಪೂಜೆ ನೆರವೇರಿಸಿದರು. ಇದೇ ಮೂಲಕ 9ನೇ ತರಗತಿ ಚಾಲನೆ ನೀಡಿ ಮಾತನಾಡಿದರು. ವಿದ್ಯಾರ್ಥಿಗಳು 9 ಮತ್ತು 10 ತರಗತಿಗಳಿಗೆ ಬೇರೆ ಊರಿಗೆ ಹೋಗಿ ಕಲಿಯುವ ಸಂದರ್ಭ ಇತ್ತು. ಅನೇಕ ವರ್ಷಗಳಿಂದ ಈಗ ಗ್ರಾಮಕ್ಕೆ ಬೇಡಿಕೆಯಂತೆ ಇವತ್ತು ನಿಮ್ಮ ಗ್ರಾಮಕ್ಕೆ ಪ್ರೌಢಶಾಲೆ ಆರಂಭಿಸಿದ್ದು ನಮಗೆಲ್ಲ ಸಂತಸದ ಸಂಗತಿ ಎಂದರು. ಆದಷ್ಟು ಬೇಗ ಮಕ್ಕಳಿಗೆ ಪಠ್ಯಪುಸ್ತಕ ಹಾಗೂ ತರಗತಿಗೆ ಶಿಕ್ಷಕರನ್ನು ನೇಮಕ ಮಾಡುವುದಾಗಿ ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಹೂಗುಚ್ಛ ನೀಡಿ ಶುಭ ಹಾರೈಸಿ ಸ್ವಾಗತಿಸಿದ್ರು.
ಸರ್ಕಾರಿ ಪ್ರೌಢಶಾಲೆ ಬೇವನೂರು ಪ್ರಾರಂಭೋತ್ಸವ ಇವತ್ತು. ಏನು ಹೇಳ್ಬೇಕಂತಂದ್ರೆ, ಇವತ್ತು ನಮ್ಮ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನಾನುಕೂಲಕತೆ ಐತೆ. ಯಾಕಂದ್ರೆ ಹೊರಗಡೆ ಶಾಲೆಗೆ ಹೋಗ್ಬೇಕಾದ್ರೆ ರೋಡ್ ಸರಿ ಇಲ್ಲ, ಬಸ್ಸಿನ ಅವಶ್ಯಕತೆ, ಬಸ್ಸಿನ ಅನುಕೂಲ ಇಲ್ಲ ನಮ್ಮಲ್ಲಿ. ಅದ್ರ ಸಲುವಾಗಿ ಶಾಲೆ 9ನೇ ತರಗತಿ ಆದ ನಮ್ಮಲ್ಲಿ ಭಾಳ ಖುಷಿ ಐತಿ ಈಗ ಈ ಒಂದು ಸನ್ನಿವೇಶ. ಮತ್ತು ಇನ್ನೊಂದು ಏನಂತಂದ್ರೆ, ಈ ಒಂದು ಸಂದರ್ಭ ನಮ್ಮ ಶಾಲೆ SMC ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗ್ರಾಮಸ್ಥರು, SMC ಸದಸ್ಯರು ಮತ್ತು ಅದೇ ರೀತಿಯಾಗಿ ನಮ್ಮ ಕಾಗವಾಡ ಮತಕ್ಷೇತ್ರದ ಸನ್ಮಾನ್ಯ ಶ್ರೀ ರಾಜಣ್ಣ ಕಾಗೆ ಅವರು ಸಹಿತ ಅವರು ನಮ್ಮ ಒಂದು ಪ್ರೌಢಶಾಲೆಗೆ ಭಾಳಷ್ಟು ಕಷ್ಟಪಟ್ಟು ಶ್ರಮಿಸಿ ಸತತವಾಗಿ ಪ್ರಯತ್ನ ಮಾಡಿ ಒಂದು 9ನೇ ತರಗತಿ, 10ನೇ ತರಗತಿಯನ್ನು ಪ್ರಾರಂಭ ಮಾಡಲಿಕ್ಕೆ ಭಾಳಷ್ಟು ಶ್ರಮಪಟ್ಟಿದ್ದಾರೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ಶಾಲೆ ಪ್ರಾರಂಭೋತ್ಸವ ದಿನದಂದು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಂಜೆ ಸರ್ ಅವರು ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭೋತ್ಸವ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಮತ್ತು
Bureau report Tausif Nanaji, Janata Times7, Athani.